ನಮಸ್ಕಾರ ವೀಕ್ಷಕರೇ, Bms manasa ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಕೃಷ್ಣನ ಕಥೆಯನ್ನು ಹೇಳ್ತೇನೆ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೂರಲ್ಲಿ ಕೃಷ್ಣ ಸುಧಾಮನ್ ಇರ್ತಾನೆ. ಸುಧಾಮ ಬಹಳ ಬಡವನಾಗಿರ್ತಾನಂತೆ, ಬಡ ಬ್ರಾಹ್ಮಣನಾಗಿರ್ತಾನೆ. ಈ ಒಂದೊತ್ತು ಊಟಕ್ಕೆ ಕೂಡ ಅವನಿಗೆ ಇರ್ತಿರಲ್ಲ. ಅವನು ದಿನ ಪ್ರತಿದಿನ ಒಂದು ನಾಲ್ಕೈದು ಮನೆಗೆ ಹೋಗಿ ಭಿಕ್ಷೆ ಬೇಡ್ಕೊಂಡು ಊಟ ಮಾಡ್ತಿರ್ತಾನೆ. ಆ ಥರ ಅವನ ಪರಿಸ್ಥಿತಿ ಇರುತ್ತೆ. ಆಗ ಕ್ರ ಸುಧಾಮ ತನ್ನ ಹೆಂಡ್ತಿಗೆ ತಂದು ಕೊಟ್ಟಷ್ಟು ಆ ಪತಿವ್ರತೆ ಎಷ್ಟು ಒಳ್ಳೆ ಇರ್ತಾರಂದ್ರೆ ಅವರು ಅಷ್ಟು ತನ್ನ ಪತಿ ತಂದಷ್ಟೇ ಅಡುಗೆ ಮಾಡಿ ಪತಿಗೆ ಊಟ ಮಾಡಿಸಿದ್ಮೇಲೆ ಉಳಿದ್ರೆ ಉಣ್ತಿರ್ತಾಳೆ, ಇಲ್ಲಾಂದರೆ ಹಾಗೆ ಉಪವಾಸ ಇರ್ತಾಳೆ. ಇಷ್ಟು ಪತಿವ್ರತೆ ಇರೋವಂಥ ಹೆಂಡತಿ ಒಂದು ದಿನ ಎರಡು ದಿನ ನೋಡ್ತಾರೆ, ಪ್ರತಿದಿನ ಎಷ್ಟು ದಿನ ಅಂತ ಉಪವಾಸ ತಡಿತಾರೆ. ಆವಾಗ ಸುಧಾಮಗೆ ಹೇಳ್ತಾಳೆ ಹೆಂಡತಿ, ಅಲ್ಲ ರೀ, ನೀವು ಇಷ್ಟು ದಿನ ನೀವು ಪ್ರತಿದಿನ ಈ ಥರ ಭಿಕ್ಷೆ ಬೇಡ್ಕೊಂಡು ಎಷ್ಟು ದಿನ ಅಂತ ಜೀವನ ನಡ್ಸೋಕ್ಕಾಗುತ್ತೆ? ನೀವು ನಾವು ಕಷ್ಟದಲ್ಲಿರ್ಬೇಕಾದ್ರೆ ನಿಮಗೆ ಸಹಾಯ ಮಾಡೋರು ಯಾರಿಲ್ಲ, ನಿಮ್ಮ ಚಿಕ್ಕಂದಿನಲ್ಲಿ ನಿಮ್ಮ ಗೆಳೆಯರಿಲ್ವಾ, ನಿಮ್ಮ ಮನೆಯಲ್ಲಿ ನಿಮ್ಮ ಸಂಬಂಧಿಕರು ಯಾರಿಲ್ವಾ ಅಂತ ಎಲ್ಲ ಪರಿಪರಿಯಾಗಿ ಕೇಳ್ತಾಳೆ. ಬಹಳ ದುಃಖದಿಂದ ಕೇಳಿದಾಗ ಅವಾಗ ಸುಧಾಮ ಅಂತಾನೆ, ಇಲ್ಲ ನನಗೆ ಯಾರೂ ಇಲ್ಲ, ನನಗೆ ಬಂಧು ಬಳಗ ಯಾರೂ ಇಲ್ಲ, ನನಗೆ ನನ್ನ ಗೆಳೆಯ ಒಬ್ಬ ಕೃಷ್ಣ ಮಾತ್ರ ಇದ್ದಾನೆ ಅಂತ ಹೇಳ್ತಾನೆ. ಬೇರೆ ಯಾರು ಬೇಕ್ರಿ ನಿಮಗೆ, ಕೃಷ್ಣ ಒಂದು ಬಿಟ್ಟು ಇನ್ನೊಬ್ಬರು ನಿಮಗೆ ಅಪೇಕ್ಷೆ ಮಾಡೋಕ್ಕೆ ಬೇಡ, ಕೃಷ್ಣ ಇದ್ದರೆ ಸಾಕು, ನೀವು ಹೋಗಿ ಬನ್ನಿರಿ ಅಂತ ಹೇಳ್ತಾಳೆ. ಆವಾಗ ಕೃಷ್ಣನ ಹತ್ರ ಹೋಗ್ಬೇಕಂತ ಸುಧಾಮ ಆಯಿತು ಹೋಗಿ ಬರ್ತೀನಿ, ನೀವು ನನಗೇನು ಕೊಡ್ತೀನಿ ಮತ್ತೆ ಕೃಷ್ಣಗೆ ಕೊಡೋಕೆ ಅಂತ ಕೇಳ್ತಾನೆ. ಆಗ ಆಕೆಗೆ ಭಯ ಆಗುತ್ತೆ, ಮನೇಲಿ ಏನೇನು ಇರಲ್ಲ, ಅಷ್ಟು ಬಡತನ ಅಂದರೆ ಬಡತನ ಇರುತ್ತೆ. ಆಗ ಎಲ್ಲ ಹುಡುಕಿದ್ರು ಕೂಡ ಒಂದು ಒಂದು ಮುಷ್ಟಿ ಅವಲಕ್ಕಿ ಸಿಗುತ್ತೆ. ಆ ಮ ಅವಲಕ್ಕಿಯನ್ನು ಒಂದು ಬಟ್ಟೆಯಲ್ಲಿ ಬಟ್ಟೆ ತುಂಡಲ್ಲಿ ಕಟ್ಟಿ ಕೊಡ್ತಾಳೆ. ಹೋಗಿ ಬನ್ನಿರಿ, ಕೃಷ್ಣನ ದರ್ಶನ ಮಾಡ್ಕೊಂಬರ್ರಿ, ನಮಗೇನಾದರೂ ಸಹಾಯ ಆಗುತ್ತೆ ಅಂತ ಹೇಳಿ ಕಳಿಸ್ತಾಳೆ. ಆಗ ಆಯಿತು ಅಂತೇಳಿ ಪಾಪ ಹೆಂಡ್ತಿ ಕೊಟ್ಟಿದ್ದನ್ನು ತಗೊಂಡು ಹೋಗ್ತಾನೆ. ಹೋಗ್ಬೇಕಾದ್ರೆ ದಾರಿಯಲ್ಲಿ ನದಿ ಕಾಣಿಸುತ್ತೆ. ನದಿಯಲ್ಲಿ ಸ್ನಾನ ಮಾಡಿ ಮತ್ತೊಂದು ಕಮಂಡಲ ಹೊಯ್ದಿರ್ತಾನೆ, ಅದರಲ್ಲಿ ನೀರು ತುಂಬ್ಕೊಂಡು ಕೃಷ್ಣನಿಗೆ ಪಾದ ಸೇವೆ ಪಾದ ಪೂಜೆ ಮಾಡೋಣ ಅಂಥೇಳಿ ತೊಗೊಂಡೋಗ್ತಾನೆ. ಆಮೇಲೆ ಗಿಡದಲ್ಲಿ ಹೂವು ಇರ್ತವೆ, ಹೂವು ಹಣ್ಣು ಹರ್ಕೊಂಡು ತಗೋ ದುಡ್ಡು ಕೊಟ್ಟು ತೊಗೊಂಡೋಗೋಷ್ಟಿರಲ್ಲ, ಅಲ್ಲೇ ನದಿಯಲ್ಲಿ ದಂಡೆ ಹತ್ರ ಇರೋದ್ನ ಹೂಗಳನ್ನೇ ಹರ್ಕೊಂಡೋಗಿ ಕೃಷ್ಣನ ಹೆಂಡ್ತಿಯರಿಗೆ ಬರುತ್ತಂತೇಳಿ ಅಷ್ಟು ಸಂತೋಷದಿಂದ ಹಣ್ಣು ಹೂವು ತಗೊಂಡು ಹೋಗ್ತಾನೆ. ಅಲ್ಲಿ ದ್ವಾರಕ, ದೊಡ್ಡ ದ್ವಾರಕ ಅರಮನೆ ಕೃಷ್ಣಂದು, ಎಲ್ಲ ದ್ವಾರಪಾಲಕರೆಲ್ಲ ಕೂಡ ನಿಂತಿರ್ತಾರೆ. ಈ ಈತ ಚಿಂದಿ ಬಟ್ಟೆ ಉಟ್ಕೊಂಡು ಸುಧಾಮ ಹೋಗ್ತಾನೆ. ನಾನು ಕೃಷ್ಣನ್ ನೋಡಬೇಕು ಅಂತ ಕೇಳ್ತಾನೆ. ಬಡವ್ರ ಮನೆಗೆ ಶ್ರೀಮಂತರು ಹೋದ್ರೆ ಅವ್ರು ನೋಡೋ ರೀತಿನೇ ಬೇರೆ ಇರುತ್ತೆ. ಆದರೆ ಅವ್ನಿಗೆ ಏನು ಮಾಡ್ತಾರೆ, ಯಾರು ನೀನು ಇಷ್ಟು ಇದು ಈ ಥರ ಬಟ್ಟೆ ಉಟ್ಕೊಂಡು ಇಲ್ಲೆಲ್ಲ ಬರಬಾರ್ದು ಹೋಗಂತ ದ್ವಾರಪಾಲಕರು ಕಳಿಸ್ತಾರೆ. ಬೈದು ಕಳಿಸಿದ ತಕ್ಷಣ, ಇಲ್ಲ ನಾನು ಒಂದು ಸರಿ ನನ್ನ ಕೃಷ್ಣನ ಭೇಟಿಯಾಗಕ್ಕೆ ಬಿಡ್ರಿ, ನನ್ನ ಕೃಷ್ಣನ ಗೆಳೆಯ ಅಂತ ಎಷ್ಟು ಪರಿಪರಿಯಾಗಿ ಕೇಳ್ಕೊಂತಾನೆ. ಆವಾಗ ಅವ್ರು ದ್ವಾರಪಾಲಕರಿಗೆ ಆಯ್ತು ಬಿಡು, ಇಷ್ಟೆಲ್ಲ ಹೇಳ್ತಾನಲ್ಲ, ಒಂದು ಸರಿ ಹೇಳಿದ್ರೆ ಆಯಿತು ಕೃಷ್ಣನಿಗೆ ಅಂತೇಳಿ ಬರ್ತಾರೆ. ಕೃಷ್ಣನಿಗೆ ಹೇಳಿ ಕರ್ಕೊಳ್ತಾರೆ.
ಕೃಷ್ಣ ಬರ್ತಾನೆ. ಯಾರು ಯಾರು ಅಂತ ಅಂದ್ರೆ, ಇಲ್ಲ ನಾನು ಸುಧಾಮ ಅಂತ, ನಿಮ್ಮ ಗೆಳೆಯ ಅಂತ. ಇಷ್ಟು ಸಂತೋಷ ಆಗುತ್ತೆ ಕೃಷ್ಣನಿಗೆ. ಅಬ್ಬಾ, ನನ್ನ ಫ್ರೆಂಡ್ ಬಂದ, ನನ್ನ ಗೆಳೆಯ ಬಂದನಲ್ಲ ಅಂತೇಳಿ ಸಂತೋಷದಿಂದ ಓಡೋಡಿ ಬಂದ ಕೃಷ್ಣನ್ ಗಟ್ಟಿಯಾಗಿ ಅಪ್ಕಂತ ನನ್ನ ಸುಧಾಮನ್ನ. ಆವಾಗ ಸುಧಾಮ ಅಷ್ಟು ಸಂತೋಷಪಟ್ಟು ಎಷ್ಟು ದಿನದಿಂದ ಇರೋ ಗೆಳತಿನ ಇವತ್ತು ಕೂಡಿ ಬಂತಂತೇಳಿ ಮನೇಲಿ ಕರೆಸಿ ಪಾದಪೂಜೆ ಮಾಡಿ ಸುಧಾ ಕೃಷ್ಣನೇ ಅಷ್ಟು ಸಾಕ್ಷಾತ್ ಎಲ್ಲ ರೀತಿಯಿಂದ ಭಕ್ಷ್ಯ ಭೋಜನವನ್ನು ಮಾಡಿಸಿ, ಹೊಸ ಹೊಸಾದ ಬಟ್ಟೆ ಉಡುಪುಗಳು ಕೊಟ್ಟು ಅದನ್ನ ಅಷ್ಟು ವೈಭವದಿಂದ ನೋಡ್ಕೊಂತಾನಂತೆ. ಹಣ್ಣು ಹಂಪ್ಲ, ಕೈ ತೊ ಊಟ ಎಲ್ಲ ಮಾಡಿದ್ಮೇಲೆ ಕೈ ತೊಳಕ ಪನ್ನೀರು ಕೊಡ್ತಾನೆ. ಅವ್ರಿಗೆ ಕುಡಿಯೋಕೆ ಒಂದು ಗ್ಲಾಸ್ ನೀರು ಇರ್ಲಾರ್ದಷ್ಟು ಕಷ್ಟ ಇದ್ದಲ್ಲಿ ಇಲ್ಲಿ ಇಷ್ಟು ವೈಭವದಿಂದ ಉಪಚಾರ ಮಾಡಿಸ್ಕೊಂತಾನೆ ಕೃಷ್ಣನ ಹತ್ರ. ಅಷ್ಟು ಸಂತೋಷ ಆಗುತ್ತೆ. ಎಷ್ಟು ಇದದನಲ್ಲ ನನ್ನ ಗೆಳೆಯ, ಎಷ್ಟು ಶ್ರೀಮಂತಿಕೆ ಇದ್ರೂ ಕೂಡ ಸ್ವಲ್ಪ ಕೂಡ ಅಹಂ ಇಲ್ಲಲ್ಲ ಅಂತೇಳಿ ಅಷ್ಟು ಸಂತೋಷ ಪಡ್ತಾನೆ. ಇಷ್ಟು ನನ್ನ ಇಂಥ ನನ್ನ ನೋಡಿ ಕೂಡ ಇಷ್ಟು ಪ್ರೀತಿ ಮಾಡ್ತಾನಲ್ಲ ಕೃಷ್ಣ ಅಂತೇಳಿ ಭಾಳ ಮನಸ್ಸಿನಲ್ಲೇ ಸಂತೋಷಪಟ್ಟು ಇರ್ತಾನೆ. ಎಲ್ಲ ಊಟ ಎಲ್ಲ ಮಾಡ್ತಾರೆ. ಊಟ ಎಲ್ಲ ಆದ ತಕ್ಷಣ ಕೃಷ್ಣನ ಹೆಂಡ್ತಿಯರೆಲ್ಲ ಸೇರಿ ಎಲೆ ಅಡಿಕೆ ತೊಗೊಂಡು ಬರ್ತಾರೆ. ತಾಂಬೂಲನ ಚೆನ್ನಾಗಿ ಮೆಲ್ತಾ ಮೆಲ್ತಾ ಮಾತಾಡ್ತಾರೆ ತಿನ್ಕಂತ. ಏನು ಇಷ್ಟು ಚ ಇಷ್ಟು ದಿನ ಬಿಟ್ಟು ಬಂದಿಯಲ್ಲ ನೀನು ಯಾಕೆ ಅಂತ ಕೇಳ್ತಾರೆ. ಅವಾಗ ಅವರೆಲ್ಲ ಕೃಷ್ಣನ ಹೆಂಡ್ತಿಯರು, ಅವತ್ತಿನ ದಿನ ಕೃಷ್ಣ ತನ್ನ ಹೆಂಡ್ತಿಯರನ್ನೇ ಬಿಟ್ಟು ಸುಧಾಮನ ಹತ್ರ ಬಂದು ಮಲ್ಕೊತಾನಂತೆ. ಎಷ್ಟು ಪ್ರೀತಿ ಇರಬಾರ್ದು ಕೃಷ್ಣನಿಗೆ ಸುಧಾಮನ ಮೇಲೆ. ಆಗ ಒಬ್ಬಂಟಿಗಿರುವಾಗ ಕೇಳ್ತಾನಂತೆ ಸುಧಾಮನ್ನ, ಏನು ಸುಧಾಮ ಇಷ್ಟು ದಿನದಿಂದ ನೀನು ಬಂದಿಯಲ್ಲ, ಇಷ್ಟು ವರ್ಷದಿಂದ ನಾನು ನೆನಪಾದ ನಿನಗೆ ಅಂತ ಕೇಳ್ತಾನಂತೆ. ಇಲ್ಲ, ನನ್ನ ನಿನ್ನ ಮದುವೆ ಆಯ್ತೋ ಇಲ್ಲ ಅಂತ ಕೇಳ್ತಾನೆ. ಕೃಷ್ಣನಿಗೆಲ್ಲ ಗೊತ್ತಿರುತ್ತೆ, ಆದರೂ ಕೂಡ ನಮಗೆ ಕತೆ ಗೊತ್ತಾಗಬೇಕಲ್ಲ, ಹಾಗಾಗಿ ಮತ್ತೆ ಕೇಳಿರ್ತಾನೆ ಕೃಷ್ಣ. ಇಲ್ಲ ಆಯಿತು, ನನ್ನ ಮದುವೆ ಆಗಿದೆ, ನನ್ನ ಹೆಂಡ್ತಿನೇ ನೀನು ಕಂಡು ಬಾ, ರಂಗನ ದರ್ಶನ ಮಾಡ್ಕೊಂಡು ಬಾ ಅಂತ ಹೇಳಿದ್ಲು ಅಂತೇಳಿ. ಅವಾಗ ಭಾಳ ಸಂತೋಷ ಆಗುತ್ತೆ. ಹೌದಾ, ಹಂಗಂದರೆ ನಮ್ಮ ಅತ್ತಿಗೆ ನಿನ್ಗೆ ಏನಾದರೂ ತಂದೆ ನನಗೆ ಕೊಟ್ಟಿರ್ತಾಳೆ, ಯಾಕಂದರೆ ಯಾವ್ದನ ಊರಿಗೆ ಹೋದರೆ ನಾವು ಏನಾದರೂ ಒಂದು ತೊಗೊಂಡು ಹೋಗೇ ಹೋಗ್ತೀವಲ್ಲ ಹಣ್ಣು ಹೂವು, ಅದೇ ಥರ ನಮ್ಮ ಅತ್ತಿಗೆ ನನಗೆ ಏನಾನ ಕೊಟ್ಟಿದ್ದಾಳಲ್ಲ ಅಂತ ಕೇಳ್ತಾನೆ ಕೃಷ್ಣ. ಅವಾಗ ಇಲ್ಲ ಏನಿಲ್ಲ ಏನಿಲ್ಲ ಅಂತ ಬಚ್ಚಿಟ್ಕೊಂತಾನೆ. ಯಾಕಂದರೆ ದೊಡ್ಡ ಶ್ರೀಮಂತರು, ಅವ್ರಿಗೆ ತಕ್ಕಷ್ಟು ನಾವು ಒಯ್ಬೇಕಲ್ಲ ಏನಾದರೂ, ಅದು ಕೊಡೋಕ್ಕೆ ನಾಚಿಕೆ ಬರ್ತಿರುತ್ತೆ ಪಾಪ, ಎಷ್ಟು ಬಚ್ಚಿಟ್ಕೊಂತಾನ, ಬಿಡಲ್ಲ ಕೃಷ್ಣ, ಏನಿದು ತೋರಿಸು ಅಂತೇಳಿ ಕಸ್ಕೊಂತಾನೆ. ಕಸ್ಕೊಂಡ್ರೆ ಅದ್ರ ಒಂದು ಅವಲಕ್ಕಿ ಇರ್ತವೆ ಒಂದು ಮುಖ್ಯ. ಆವಾಗ <clears throat> ಕೃಷ್ಣ ಆ ಒಂದು ಬಾಯಲ್ಲಿ ಒಂದು ಮುಖ ಹಾಕಂತಾನೆ. ಮುಖ ಹಾಕೊಂಡ ತಕ್ಷಣ ಇಷ್ಟು ಸ ಅಲ್ಲಿ ಗುಡಿಸ್ಲು ಹೋಗಿ ಅರಮನೆ ಆಗಿರ್ತದೆ. ಸುಧಾಮ ಒಂದೇ ಹೇಳಿರಲ್ಲ, ನಾನು ಬಡತನ ಐತೆ, ನಿನ್ನ ಸಹಾಯ ಕೇಳಕ್ಕೆ ಬಂದಿರ್ತೀನಿ, ಏನೇ ಹೇಳಿರಲ್ಲ. ಒಟ್ಟು ನನ್ನ ಹೆಂಡ್ತಿ ನಿನ್ನ ದರ್ಶನ ಮಾಡ್ಕೊಂಡು ಬಾ ಅಂತ ಅಷ್ಟೇ ಹೇಳಿರ್ತಾಳೆ. ಅಷ್ಟರಲ್ಲೇ ಕೃಷ್ಣ ತಿಳ್ಕೊಂಡು ಒಂದೇ ಒಂದು ಮುಖ ಅವಲಕ್ಕಿ ಹಾಕೊಂಡ ತಕ್ಷಣ ಗುಡಿಸ್ಲು ಹೋಗಿ ದೊಡ್ಡ ಅರಮನೆ ಆಗ್ತೈತೆ. ಇನ್ನೊಂದು ಮುಖ ಹಾಕೊಂಡ ತಕ್ಷಣ ಗಚ್ಚಿನ ಅಂಗಳ, ನವಿಲು, ತೋರಣ ಎಲ್ಲ ಮನೆ ತುಂಬ ವಜ್ರ ವೈಢೂರ್ಯ, ಬಂಗಾರದ ಚೌಕಟ್ಟು, ತೊಲೆಗಳು, ಹೊಸ್ತಲು ಎಲ್ಲ ಇಷ್ಟು ಅರಮನೆಗಿಂತ ಅಷ್ಟು ಸುಂದರವಾಗಿ ಮಾಡ್ತಾನೆ ಕೃಷ್ಣ. ಒಂದು ಎರಡನೇ ಮುಖ, ಮೂರನೇ ಮುಖ ಕಂಡ ತಕ್ಷಣ ಆವಾಗ ಹೆಂಡ್ತಿಯರು ಬಂದು ಸಖಿಯರು, ಸಾಕ್ರಿ ಇನ್ನೆಷ್ಟು ಬೇಕು, ಇನ್ನು ಇನ್ನು ಉಳ್ಕಿದವ್ರಿಗೆಲ್ಲ ಕೊಡಬೇಕಲ್ಲ ಅವಲಕ್ಕಿ, ನೀವು ಒಬ್ಬರೇ ತಿಂದ್ರೆ ಹೆಂಗೆ ಅಂತೇಳಿ ಒಂದು ಮುಷ್ಟಿ ಅವಲಕ್ಕಿನ ಕಸ್ಕೊಂತಾರೆ ಎಲ್ಲರೂ ಹೆಂಡ್ತಿಯರು. ಸಖಿಯರು ಬಂದು ಕಸ್ಕೊಂಡ ತಕ್ಷಣ ಒಂದು ಮುಕ್ ಒಂದು ಮುಷ್ಟಿ ಅವಲಕ್ಕಿ ಹದಿನಾರು ಸಾವಿರ ಇವರಿಗೆ ಸಖಿಯರಿಗೆ ಕೊಡ್ತಾನಂತೆ ಕೃಷ್ಣ. ಎಷ್ಟು ಅಕ್ಷಯ ಮಾಡ್ತಿದ್ದಾನೆ ಕೃಷ್ಣ, ಅಷ್ಟೆಲ್ಲರಿಗೆ ಕೊಟ್ಟು ಸಂತೋಷದಿಂದ ಇರ್ತಾನಂತೆ. ಆಯಿತು, ಎಲ್ಲ ಚೆನ್ನಾಗಾಯಿತು, ಭಾಳ ದಿನಕ್ಕೆ ಬಂದು ಅಂತೇಳಿ ಎಲ್ಲ ಅವತ್ತಿನ ದಿನ ರಾತ್ರಿ ಎಲ್ಲ ತಮ್ಮ ಹಳೆದೆಲ್ಲ ನೆನೆಸ್ಕೊಂಡು ಅಷ್ಟು ಸಂತೋಷವಾಗಿರ್ತಾರಂತೆ. ಆಗ ಕೃಷ್ಣ ಹೇಳ್ತಾನೆ, ಆಯಿತು ಇನ್ಮೇಲೆ ಯಾವಾಗಾದರೂ ಬರ್ತಾನೆ ಇರು ಅಂತ ಹೇಳ್ತಾನಂತೆ. ಆಯ್ತು ಸರಿ ಕೃಷ್ಣ, ನಾನು ಹೋಗಿ ಬರ್ತೀನಿ, ಇರು ಇನ್ನೊಂದೆರಡು ದಿನ ಇದ್ದು ಹೋಗು ಅಂತ ಹೇಳ್ತಾನಂತೆ. ಆಗ ಸುಧಾಮ, ಇಲ್ಲ ನನ್ನ ಹೆಂಡತಿ ಒಬ್ಬಳೇ ಇದ್ದಾಳೆ, ಬೇರೆ ನೆರೆಹೊರೆಯವ್ರು ಯಾರೂ ಇಲ್ಲ ನಮಗೆ, ನಾನೊಬ್ಬಳೇ, ನನ್ನ ಹೆಂಡತಿ ಒಬ್ಬಳೇ, ಮತ್ತೆ ನನಗೋಸ್ಕರ ಕಾಯ್ತಿರ್ತಾಳೆ, ನಾನು ಹೋಗ್ತೀನಿ ಅಂತೇಳಿ ಹೋಗ್ಬಿಡ್ತಾನೆ. ಹೋಗ್ಬೇಕಾದ್ರೆ ಸರಿ ಹೋಗ್ಬಾ ಅಂತೇಳಿ ಸಂತೋಷವಾಗಿ ಕಟ್ ಕಳಿಸ್ತಾನೆ. ವಾಪಸ್ ಕಳ್ಸ ತಿರುಗಿ ನೋಡ್ತಾನೆ, ಏನಾದರೂ ಕೊಡ್ತಾನೆ ಕೃಷ್ಣ ಕೇಳಿದರೆ, ಕೇಳೋ ಬೇಡ, ಇಷ್ಟೆಲ್ಲ ಪ್ರೀತಿ ತೋರ್ಸೇನ, ಬೇಡ ಬಿಡು ಹೋದ್ರೆ ಹೋಗ್ಲಿ ಅಂತೇಳಿ ದುಡ್ಡು ಕೇಳೋಕೆ ಏನಾದರೂ ಸಹಾಯ ಕೇಳೋಕೆ ಬಂದಿರೋ ಸುಮ್ಮನೆ ಆ ಪ್ರೀತಿಗೆ ಹಾಗೆ ಹೋಗ್ಬಿಡ್ತಾನೆ ವಾಪಸ್ಸು. ಅದೆಲ್ಲ ಕೃಷ್ಣನ್ಗೆ ಅರ್ಥ ಆಗಿರುತ್ತೆ. ಈತ ಕೃಷ್ಣ ಹೋಗುವ ಆಯ್ತು ಬಿಡು ಸರಿ ಹೋಗ್ಬಾ ಅಂತ ಹೇಳಿ ಕಳಿಸ್ತಾನೆ. ಬರ್ತಾನೆ, ಮನೆ ನೋಡ್ತಾನೆ, ಮನೆ ಹತ್ರ ಮನಿನೇ ಸಿಗಲ್ಲ ಅವ್ರಿಗೆ. ಅದು ಗುಡಿಸ್ಲು ಹೋಗ್ಬಿಟ್ಟಿರ್ತೈತಿ, ದೊಡ್ಡ ಅರಮನೆ ಆಗ್ಬಿಡ್ತೈತಿ. ಇಷ್ಟು ಭಯ ಬರುತ್ತೆ, ಈ ನನ್ನ ಹೆಂಡ್ತಿ ಎಲ್ಲಿ, ನನ್ನ ಮನೆ ಎಲ್ಲಿ, ನಂದು ಇದೇ, ನಾನು ದಾರಿ ತಪ್ಪಿ ಬಂದ್ಬಿಟ್ಟಿನೋ ಏನೋ ಅಂತೇಳಿ ಅಷ್ಟು ಅಷ್ಟು ಭಯ ಆಗ್ಬಿಟ್ಟಿರ್ತೈತಿ. ಅವಾಗ ಹೆಂಡ್ತಿ ಎಲ್ಲ ವಜ್ರ ವೈಡೂರ್ಯ ಪೀತಾಂಬರ ಸೀರೆ ಉಟ್ಕೊಂಡು ಕೃಷ್ಣ ತುಳಸಿ ಪೂಜೆ ಮಾಡೋಕೆ ಹೊರಗಡೆ ಬರ್ತಾಳೆ. ಅವಾಗ ಪತಿ ದೇವ್ರು ನೋಡ್ತಾಳ, ಸುಧಾಮನ ರೀ ಬರ್ರಿ, ಇದೇ ನಮ್ಮ ಮನೆ, ನೀವು ಬರೀ ರಂಗನ ದರ್ಶನ ಮಾಡ್ಕೊಂಬಂದ್ರೆ ನಮ್ಗೆ ಇಷ್ಟು ಕೊಟ್ಟನ ಪುಣ್ಯಾತ್ಮ, ಇನ್ನು ನೀವು ಆತನ ಸೇವೆ ಮಾಡಿದ್ರೆ ಇನ್ನೆಷ್ಟು ನಮಗೆ ಸುಖ ಶಾಂತಿ ಸಿಗ್ಬೋದು ಅಂತೇಳಿ ಎಂಟು ಗಂಡಿಗೆ ಹೇಳ್ತಾಳೆ. ಅವಾಗ ಅಷ್ಟು ಸಂತೋಷ ಆಗುತ್ತೆ, ನನಗೆ ಏನೂ ಕೇಳಿಲ್ಲ ನಾನು, ನನ್ನ ಕೃಷ್ಣನ ನನ್ನ ಮನಸ್ಸು ಅರ್ಥ ಮಾಡ್ಕೊಂಡು, ಅಂದರೆ ಭಕ್ತಿ ಭಕ್ತಿ ಭಾವದಿಂದ ಹೋದರೆ ಕೃಷ್ಣ ಯಾವ ರೀತಿ, ಕೃಷ್ಣ ಎಂದರೆ ಸಾಕು ಕಷ್ಟ ಒಂದಿನ ಎನಗಿಲ್ಲ ಅಂತ ಹೇಳ್ತಾರಲ್ಲ ಹಾಡಿನಲ್ಲಿ, ಅಷ್ಟು ಕೃಷ್ಣ ಅಂದರೆ ಸಾಕು, ಅಷ್ಟು ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡ್ತಾನೆ. ಅಂಥ ಕೃಷ್ಣನ ಕಥೆಯನ್ನು ಪ್ರತಿದಿನ ಅವ್ರ ಮನೆಯಲ್ಲಿ ಬ್ರ ಸುಧಾಮ ಸುಧಾಮನ ಹೆಂಡತಿ ಪ್ರತಿದಿನ ಕೃಷ್ಣನ ಸ್ಮರಣೆ ಮಾಡ್ಕೊಂತ ಕೃಷ್ಣನ ಭಜನೆ ಮಾಡ್ಕೊಂತ ಸಂತೋಷವಾಗಿರ್ತಾರೆ, ಕಾಲ ಕಳೀತಿರ್ತಾರೆ. ಅದಕ್ಕೋಸ್ಕರ ಈ ಶ್ರಾವಣ ಮಾಸದಲ್ಲಿ ಯಾರು ಗುರುವಾರ ಭಾನುವಾರ ಕೃಷ್ಣ ಸುಧಾಮನ ಚರಿತ್ರೆ, ಸುಧಾಮನ ಕಥೆ, ಸುಧಾಮನ ಹಾಡು ಹೇಳಿದರೆ ಅಷ್ಟು ಐಶ್ವರ್ಯ ಕೊಡ್ತಾರೆ. ಗುರು ಗುರುವಾರ ಹೇಳಿದ್ರೆ ಬಂಜೆಗೆ ಮಕ್ಕಳಾಗ್ತಾರೆ, ಇದು ಭಾನುವಾರ ಹೇಳಿದ್ರೆ ಅಷ್ಟೈಶ್ವರ್ಯ ಕೊಡ್ತಾನೆ ಭಗವಂತ. ಈ ಥರ ಪ್ರತಿದಿನ ನಾವು ಪ್ರತಿದಿನ ನೆನೆಸಿದ್ರಂತೂ ತಪ್ಪೇ ಇಲ್ಲ. ಆದರೆ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಗುರುವಾರ ಭಾನುವಾರ ಹೇಳಿದವರಿಗೆ ತುಂಬ ವಿಶೇಷ ಫಲ ಕೊಡ್ತಾನೆ. ಇದನ್ನು ಕೇಳಿದರೆ ತಮ್ಮೆಲ್ಲರಿಗೂ ಆ ಭಗವಂತ ಸುಖ ಶಾಂತಿ ನೆಮ್ಮದಿ ಆಯುಷ್ಯ ಆರೋಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ. ಹರೇ ಶ್ರೀನಿವಾಸ. ಜೈ ಕೃಷ್ಣ, ಜೈ ಜೈ ಕೃಷ್ಣ.